ಉಪವಾಸ ಈ ಒಂದು ಪದ ಕೇಳಿದ ತಕ್ಷಣ ಕೆಲವರಿಗೆ ಧಾರ್ಮಿಕ ಆಚರಣೆ ನೆನಪಾಗುತ್ತೆ. ಇನ್ನು ಕೆಲವರಿಗೆ ಆ ತೂಕ ಇಳಿಸುವ ಒಂದು ಹೊಸ ಟ್ರೆಂಡ್ ನೆನಪಾಗಬಹುದು. ಆದರೆ ಉಪವಾಸ ಅಂದರೆ ಕೇವಲ ತಿನ್ನದೇ ಇರೋದಕ್ಕಿಂತ ಬಹಳ ದೊಡ್ಡದು. ಅದೊಂದು ವೈಜ್ಞಾನಿಕ ಪ್ರಕ್ರಿಯೆ. ಇಂದಿನ ನಮ್ಮ ಚರ್ಚೆಯ ವಿಷಯವೇ ಇದು. ನಮ್ಮ ಮುಂದಿರುವ ಲೇಖನಗಳ ಪ್ರಕಾರ ಉಪವಾಸವನ್ನು ನಮ್ಮ ದೇಹದ ಆರೋಗ್ಯವನ್ನೇ ಮರುಹೊಂದಿಸಬಲ್ಲ ಒಂದು ಶಕ್ತಿಶಾಲಿ ಸಾಧನವನ್ನಾಗಿ ಬಳಸಬಹುದು. ಆದರೆ ಇಲ್ಲೊಂದು ಪ್ರಶ್ನೆ, ಎಲ್ಲರೂ ಒಂದೇ ರೀತಿ, ಅಂದ್ರೆ ಒಂದು ಹದಿನಾರು ಗಂಟೆ ಉಪವಾಸ ಮಾಡಿದ್ರೆ ಎಲ್ರಿಗೂ ಒಂದೇ ಥರ ಫಲಿತಾಂಶ ಸಿಗುತ್ತಾ? ಬಹುಶಃ ಇಲ್ಲ. ಹಾಗಾದ್ರೆ ಇದರ ಹಿಂದಿನ ವಿಜ್ಞಾನವನ್ನು ಒಮ್ಮೆ ಆಳವಾಗಿ ನೋಡೋಣ. ನಮ್ಮ ಗುರಿ ಇನ್ಸುಲಿನ್ ಮಟ್ಟವನ್ನು ಸರಿಪಡಿಸುವುದಾಗಿರ್ಲಿ, ಕೊಬ್ಬು ಕರಗಿಸುವುದಾಗಿರ್ಲಿ, ಅಥವಾ ದೇಹದ ಆಳವಾದ ಶುದ್ಧೀಕರಣವಾಗಿರ್ಲಿ, ಅದಕ್ಕೆ ತಕ್ಕಂತೆ ಉಪವಾಸವನ್ನು ಹೇಗೆ ಒಂದು ನಿಖರವಾದ ಅಸ್ತ್ರವನ್ನಾಗಿ ಬಳಸಬಹುದು ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋದೇ ಈ ಚರ್ಚೆಯ ಉದ್ದೇಶ.
ಮೊದಲ ನಾಲ್ಕೈದು ಗಂಟೆ ನಮ್ಮ ದೇಹ ಆ ಊಟದಿಂದ ಸಿಕ್ಕಿದ ಗ್ಲೂಕೋಸನ್ನ, ಅಂದ್ರೆ ಸಕ್ಕರೆಯನ್ನ ನೇರವಾಗಿ ಶಕ್ತಿಗಾಗಿ ಬಳಸ್ಕೊಳ್ಳುತ್ತೆ.
ಅಂದ್ರೆ ಕೈಗೆ ಸಿಕ್ಕಿದ ಹಣವನ್ನ ಖರ್ಚು ಮಾಡಿದ ಹಾಗೆ.
ನಿಖರವಾಗಿ. ಈ ಸಮಯದಲ್ಲಿ ಇನ್ಸುಲಿನ್ ಮಟ್ಟ ಹೆಚ್ಚಿರುತ್ತೆ, ಯಾಕಂದ್ರೆ ಅದರ ಕೆಲ್ಸವೇ ಈ ಸಕ್ಕರೆಯನ್ನ ಕೋಶಗಳಿಗೆ ತಲುಪಿಸುವುದು.
ಸರಿ, ಹಾಗಾದ್ರೆ ಆ ಶಕ್ತಿ ಖಾಲಿಯಾದ್ಮೇಲೆ ಸುಮಾರು ಒಂದು ಐದಾರು ಗಂಟೆಗಳ ನಂತರ ಏನಾಗುತ್ತೆ?
ಹ್ಮ್ ಕೈಯಲ್ಲಿದ್ದ ದುಡ್ಡು ಖಾಲಿ ಆದ್ಮೇಲೆ ನಾವು ಎಟಿಎಂಗೆ ಹೋಗ್ತೀವಲ್ಲ?
ಹೌದು.
ಹಾಗೇನೆ ರಕ್ತದಲ್ಲಿನ ಸಕ್ಕರೆ ಕಡಿಮೆ ಆದಾಗ ದೇಹವು ತನ್ನ ಎಮರ್ಜೆನ್ಸಿ ಸ್ಟಾಕ್ ಕಡೆಗೆ ತಿರುಗುತ್ತೆ.
Emergency stock.
ಹೌದು. ಈ ಸ್ಟಾಕು ನಮ್ಮ ಯಕೃತ್ತು ಮತ್ತೆ ಸ್ನಾಯುಗಳಲ್ಲಿ ಗ್ಲೈಕೋಜೆನ್ ರೂಪದಲ್ಲಿ ಸಂಗ್ರಹವಾಗಿರುತ್ತೆ. ಗ್ಲೈಕೋಜೆನ್ ಅಂದ್ರೆ ಬೇರೇನೂ ಅಲ್ಲ, ಅದು ಸಂಗ್ರಹಿಸಿಟ್ಟ ಸಕ್ಕರೆಯ ಸರಪಳಿ.
ಓ, ಇದು ನಮ್ಮ ದೇಹದ ಶಾರ್ಟ್ ಟರ್ಮ್ ಸೇವಿಂಗ್ಸ್ ಇದ್ದಾಗೆ.
ಪರ್ಫೆಕ್ಟ್. ದೇಹವು ಈ ಗ್ಲೈಕೋಜೆನ್ನನ್ನು ಒಡೆದು ಮತ್ತೆ ಗ್ಲೂಕೋಸ್ ಆಗಿ ಪರಿವರ್ತಿಸಿ ಶಕ್ತಿಗಾಗಿ ಬಳಸುತ್ತೆ. ಈ ಪ್ರಕ್ರಿಯೆ ಸುಮಾರು ಹನ್ನೆರಡರಿಂದ ಹದಿನಾರು ಗಂಟೆಗಳವರೆಗೂ ನಡೀಬಹುದು.
ಹ್ಮ್ ಇಲ್ಲಿ ಒಂದು ಕುತೂಹಲಕಾರಿ ವಿಷಯ ಇದೆ. ಈ ಹಂತದಲ್ಲಿ ಇನ್ಸುಲಿನ್ ಮಟ್ಟಕ್ಕೆ ಏನಾಗ್ತದೆ?
ಅತ್ಯುತ್ತಮ ಪ್ರಶ್ನೆ. ಗ್ಲೈಕೋಜೆನ್ ಬಳಕೆ ಆಗ್ತಿದ್ದಂತೆ ದೇಹಕ್ಕೆ ಹೊಸ ಸಕ್ಕರೆ ಬರ್ತಿಲ್ಲ ಅಂತ ಗೊತ್ತಾಗುತ್ತಲ್ವಾ?
ಹೌದು.
ಆಗ ಇನ್ಸುಲಿನ್ ಉತ್ಪಾದನೆ ಕಡಿಮೆ ಆಗುತ್ತೆ. ರಕ್ತದಲ್ಲಿನ ಸಕ್ಕರೆ ಮತ್ತು ಇನ್ಸುಲಿನ್ ಮಟ್ಟ ಎರಡೂ ಇಳಿಯೋಕ್ ಶುರುವಾಗುತ್ತೆ.
ಓ.
ಇನ್ಸುಲಿನ್ ಪ್ರತಿರೋಧ ಅಥವಾ ಪ್ರೀ ಡಯಾಬಿಟಿಸ್ ಸಮಸ್ಯೆ ಇರೋರಿಗೆ ಈ ಹಂತ ಬಹಳ ಬಹಳ ನಿರ್ಣಾಯಕ. ಇದು ಅವರ ದೇಹಕ್ಕೆ ಇನ್ಸುಲಿನಿಂದ ಒಂದು ರೀತಿಯ ವಿರಾಮ ಕೊಟ್ಟ ಹಾಗೆ.
ಸರಿ, ಈಗ ದೇಹದ ತುರ್ತು ಸಕ್ಕರೆ ಸಂಗ್ರಹ ಖಾಲಿಯಾಗಿದೆ. ಒಂದು ರೀತಿಯಲ್ಲಿ ದೇಹಕ್ಕೆ ಈಗ ಸಣ್ಣದೊಂದು ಪ್ಯಾನಿಕ್ ಶುರುವಾಗಿರಬೇಕು, ಅಯ್ಯೋ ಸಕ್ಕರೆ ಇಲ್ಲ, ಈಗೇನ್ ಮಾಡೋದು ಅಂತ. ಈ ಹಂತದಲ್ಲಿ ಅದು ತನ್ನ ಮುಂದಿನ ಇಂಧನದ ಮೂಲವನ್ನ ಎಲ್ಲಿ ಹುಡುಕತ್ತೆ? ಬಹುಶಃ ಇಲ್ಲೇ ಅಲ್ವಾ ತೂಕ ಇಳಿಸೋ ಪ್ರಕ್ರಿಯೆಯ ರಹಸ್ಯ ಅಡಗಿರೋದು.
ಗ್ಲೈಕೋಜನ್ ಖಾಲಿಯಾಗುತ್ತಿದ್ದಂತೆ ದೇಹವು ತನ್ನ ಎರಡನೇ ಮತ್ತು ಅತ್ಯಂತ ಪ್ರಮುಖ ಹಂತಕ್ಕೆ ಕಾಲಿಡುತ್ತೆ, ಕೊಬ್ಬು ಕರಗಿಸುವಿಕೆ. ತನ್ನ ಶಕ್ತಿಯ ಮೂಲವನ್ನು ಸಕ್ಕರೆಯಿಂದ ಕೊಬ್ಬಿಗೆ ಬದಲಾಯಿಸುತ್ತೆ. ಇದು ಸಾಮಾನ್ಯವಾಗಿ ಉಪವಾಸದ ಹನ್ನೆರಡು ಗಂಟೆಗಳ ನಂತರ ನಿಧಾನವಾಗಿ ಶುರುವಾಗಿ ಹದಿನಾರು ಗಂಟೆಗಳ ನಂತರ ಹೆಚ್ಚು ಪರಿಣಾಮಕಾರಿಯಾಗುತ್ತೆ.
ಹ್ಮ್ ಅಂದ್ರೆ ನಮ್ಮ ದೇಹದಲ್ಲಿ ಇಂಧನದ ಮೂಲವನ್ನೇ ಬದಲಾಯಿಸುವ ಒಂದು ಸ್ವಿಚ್ ಇದೆ ಅಂತಾಯ್ತು. ನಾವದನ್ನು ನಮ್ಮ ಉಪವಾಸದ ಅವಧಿಯಿಂದ ನಿಯಂತ್ರಿಸಬಹುದು ಅನ್ನೋದು ಕೇಳಲಿಕ್ಕೆ ರೋಚಕವಾಗಿದೆ.
ಹೌದು.
ಆದರೆ ಒಂದು ನಿಮಿಷ, ಈಗೀಗ ಹದಿನಾರು ಪಾಯಿಂಟ್ ಎಂಟು ಅನ್ನೋದು ಒಂದು ದೊಡ್ಡ ಟ್ರೆಂಡ್ ಆಗಿದೆ. ಆದರೆ ನೀವು ಹೇಳೋ ಪ್ರಕಾರ ಹದಿನಾರು ಗಂಟೆಗೆ ಕೊಬ್ಬು ಕರಗುವಿಕೆ ಸವ್ಯ ಪರಿಣಾಮಕಾರಿಯಾಗಿ ಶುರುವಾಗಿರುತ್ತೆ. ಹಾಗಾದ್ರೆ ಕೇವಲ ಹದಿನಾರು ಗಂಟೆ ಉಪವಾಸ ಮಾಡುವವರು ಅದರ ಪೂರ್ತಿ ಲಾಭ ಪಡಿತಾ ಇಲ್ವಾ?
ಇದು ಬಹಳ ಪ್ರಸ್ತುತವಾದ ಪ್ರಶ್ನೆ. ಹದಿನಾರು ಇಷ್ಟು ಎಂಟು ವಿಧಾನ ಖಂಡಿತವಾಗಿಯೂ ಪ್ರಯೋಜನಕಾರಿ, ಅದರಲ್ಲಿ ಅನುಮಾನ ಇಲ್ಲ. ಹದಿನಾರು ಗಂಟೆಗಳ ಹೊತ್ತಿಗೆ ನೀವು ಖಂಡಿತವಾಗಿಯೂ ಕೊಬ್ಬು ಕರಗಿಸುವ ವಲಯಕ್ಕೆ ಪ್ರವೇಶಿಸಿರ್ತೀರಿ.
ಹ್ಮ್
ಆದರೆ ಅದೊಂದು ವಾರ್ಮಪ್ ಇದ್ದ ಹಾಗೆ. ನೀವು ಹದಿನೇಳನೇ ಅಥವಾ ಹದಿನೆಂಟನೇ ಗಂಟೆಗೆ ಕಾಲಿಟ್ಟಾಗ ಆ ಪ್ರಕ್ರಿಯೆ ಇನ್ನಷ್ಟು ತೀವ್ರಗೊಳ್ಳುತ್ತೆ.
ಓ, ಹಾಗಾ?
ಹೌದು. ಹಾಗಾಗಿ ತೂಕ ಇಳಿಸುವುದೇ ಮುಖ್ಯ ಗುರಿಯಾಗಿದ್ರೆ ಹದಿನಾರು ಗಂಟೆಗಳ ನಂತರದ ಪ್ರತಿ ಗಂಟೆಯೂ ಹೆಚ್ಚು ಮೌಲ್ಯಯುತ.
ಅರ್ಥವಾಯಿತು. ಹಾಗಾದ್ರೆ ಕೊಬ್ಬು ಕರಗುವುದು ಒಂದು ದೊಡ್ಡ ಮೈಲಿಗಲ್ಲು. ಆದರೆ ಈ ಯಾತ್ರೆ ಇಲ್ಲಿಗೆ ಮುಗಿಯೋದಿಲ್ಲ ಅಲ್ವಾ? ಇದರ ಆಚೆಗೆ ಇನ್ನೂ ಆಳವಾದ ಮಟ್ಟದಲ್ಲಿ ನಮ್ಮ ಕೋಶಗಳ ಒಳಗೆ ಏನಾದರೂ ವಿಶೇಷವಾದದ್ದು ನಡೀತದೆಯೇ?
ಖಂಡಿತ ನಡೆಯುತ್ತೆ. ಅದೇ ಈ ಯಾತ್ರೆಯ ಅಂತಿಮ ಮತ್ತು ಅತ್ಯಂತ ಅದ್ಭುತವಾದ ಹಂತ, ಆಟೋಫೇಜಿ ಮೂಲಕ ಆಳವಾದ ಶುದ್ಧೀಕರಣ.
ಆಟೋಫೇಜಿ?
ಹೌದು. ಇನ್ಸುಲಿನ್ ಮಟ್ಟವು ದೀರ್ಘಕಾಲದವರೆಗೆ ಕಡಿಮೆ ಇದ್ದಾಗ ಈ ಪ್ರಕ್ರಿಯೆ ಚುರುಕುಗೊಳ್ಳುತ್ತೆ. ಆಟೋಫೇಜಿ ಅಂದ್ರೆ ನಮ್ಮ ದೇಹದೊಳಗಿನ ಒಂದು ಸ್ಮಾರ್ಟ್ ರೀಸೈಕ್ಲಿಂಗ್ ಸಿಸ್ಟಮ್ ಇದ್ದ ಹಾಗೆ.
ಸ್ಮಾರ್ಟ್ ರೀಸೈಕ್ಲಿಂಗ್, ಅದನ್ನ ಸ್ವಲ್ಪ ವಿವರಿಸ್ಬೋದಾ?
ಖಂಡಿತ. ನಮ್ಮ ದೇಹವು ಹಳೆಯ, ಹಾನಿಗೊಳಗಾದ ಅಥವಾ ನಿರುಪಯುಕ್ತ ಕೋಶದ ಭಾಗಗಳನ್ನು ಒಡೆದು ಅದರಿಂದ ಸಿಗುವ ಕಚ್ಚಾ ವಸ್ತುಗಳನ್ನು ಬಳಸಿ ಹೊಸ ಆರೋಗ್ಯಕರ ಕೋಶಗಳನ್ನು ನಿರ್ಮಿಸುತ್ತೆ.
ವಾವ್!
ಇದೊಂದು ಅದ್ಭುತವಾದ ಸ್ವಾವಲಂಬಿ ದುರಸ್ತಿ ವ್ಯವಸ್ಥೆ. ಈ ಪ್ರಕ್ರಿಯೆಯು ಸಾಮಾನ್ಯವಾಗಿ ಹನ್ನೆರಡು ಗಂಟೆಗಳ ನಂತರ ಹೆಚ್ಚಾಗಲು ಪ್ರಾರಂಭವಾಗಿ ಹದಿನಾರು ಗಂಟೆಗಳ ನಂತರ ತೀವ್ರಗೊಂಡು ಇಪ್ಪತ್ನಾಲ್ಕು ಗಂಟೆಗಳವರೆಗೆ ಇನ್ನಷ್ಟು ಆಳವಾಗಬಹುದು.
ಇದು ನಮ್ಮ ದೇಹದ ಆಂತರಿಕ ಸರ್ವಿಸ್ ಮತ್ತು ಕ್ಲೀನಿಂಗ್ ಇದ್ದ ಹಾಗೆ.
ನಿಖರವಾಗಿ.
ಅದ್ಭುತ. ಹಾಗಾದ್ರೆ ಈ ಮೂರು ಹಂತಗಳ ಜ್ಞಾನವನ್ನು ಬಳಸಿಕೊಂಡು ನಮ್ಮ ನಿರ್ದಿಷ್ಟ ಆರೋಗ್ಯ ಗುರಿಗಳಿಗೆ ತಕ್ಕಂತೆ ಉಪವಾಸದ ಸಮಯವನ್ನ ಹೇಗೆ ಹೊಂದಿಸಿಕೊಳ್ಬೋದು? ಒಂದೇ ಅಳತೆ ಎಲ್ಲರಿಗೂ ಸರಿ ಹೊಂದೋದಿಲ್ಲ ಅಂತ ನೀವೇ ಹೇಳಿದ್ರಿ.
ಹೌದು, ಇಲ್ಲಿಯೇ ವೈಯಕ್ತೀಕರಣದ ಮಹತ್ವ ಬರೋದು. ನಮ್ಮ ಗುರಿಗೆ ತಕ್ಕಂತೆ ಅವಧಿಯನ್ನು ಆಯ್ಕೆ ಮಾಡ್ಕೊಳ್ಬೇಕು.
ಮೊದಲಿಗೆ ನಿಮ್ಮ ಗುರಿ ಕೇವಲ ರಕ್ತದಲ್ಲಿನ ಹೆಚ್ಚುವರಿ ಸಕ್ಕರೆಯನ್ನು ಕಡಿಮೆ ಮಾಡುವುದು ಮತ್ತು ಇನ್ಸುಲಿನ್ ಸೆನ್ಸಿಟಿವಿಟಿಯನ್ನು ಸುಧಾರಿಸುವುದಾಗಿದ್ದರೆ, ಆಗ ಹದಿನೆರಡರಿಂದ ಹದಿನಾರು ಗಂಟೆಗಳ ಉಪವಾಸ ಸಾಕು.
ಸರಿ.
ಈ ಅವಧಿಯು ಗ್ಲೈಕೋಜನ್ ಸಂಗ್ರಹವನ್ನು ಖಾಲಿ ಮಾಡಲು ಮತ್ತು ಇನ್ಸುಲಿನ್ಗೆ ವಿರಾಮ ನೀಡಲು ಸಾಕಾಗತ್ತೆ.
ಸರಿ, ಇದು ಆರಂಭಿಕರಿಗಾಗಿ ಅಥವಾ ಇನ್ಸುಲಿನ್ ಪ್ರತಿರೋಧದ ಸಮಸ್ಯೆ ಇರುವವರಿಗೆ ಉತ್ತಮ ಆಯ್ಕೆ. ಒಂದ್ ವೇಳೆ ಕೊಬ್ಬು ಕರಗಿಸುವುದು, ಅಂದ್ರೆ ತೂಕ ಇಳಿಸಿಕೊಳ್ಳುವುದೇ ಪ್ರಮುಖ ಗುರಿಯಾಗಿದ್ರೆ?
ಆಗ ನಾವು ಅವಧಿಯನ್ನು ಸ್ವಲ್ಪ ಹೆಚ್ಚಿಸಬೇಕು. ಹದಿನಾಲ್ಕರಿಂದ ಹದಿನೆಂಟು ಗಂಟೆಗಳ ಉಪವಾಸವನ್ನು ಶಿಫಾರಸು ಮಾಡಲಾಗಿದೆ.
ಓಕೆ.
ಆಗಲೇ ನಾವು ಚರ್ಚಿಸಿದಂತೆ ಈ ಅವಧಿಯು ದೇಹವನ್ನು ಗ್ಲೈಕೋಜನ್ ಬಳಕೆಯಿಂದ ಕೊಬ್ಬು ಬಳಕೆಗೆ ಪರಿಣಾಮಕಾರಿಯಾಗಿ ಬದಲಾಯಿಸುತ್ತೆ. ಇನ್ಸುಲಿನ್ ಮಟ್ಟವನ್ನು ದೀರ್ಘಕಾಲ ಕಡಿಮೆ ಇರಿಸುವುದರಿಂದ ಕೊಬ್ಬನ್ನು ಶಕ್ತಿಯಾಗಿ ಬಳಸುವ ಪ್ರಕ್ರಿಯೆ ಗರಿಷ್ಠ ಮಟ್ಟದಲ್ಲಿ ನಡೆಯುತ್ತೆ.
ಮತ್ತು ಸ್ಮಾರ್ಟ್ ರೀಸೈಕ್ಲಿಂಗ್ ಅಂದ್ರೆ ಆಟೋಫೇಜಿಯ ಗರಿಷ್ಠ ಪ್ರಯೋಜನಗಳನ್ನ ಪಡಿಬೇಕಾದ್ರೆ, ಬಹುಶಃ ದೀರ್ಘಾಯುಷ್ಯ ಅಥವಾ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವ ಗುರಿ ಇದ್ರೆ?
ಅದಕ್ಕೆ ಇನ್ನೂ ದೀರ್ಘ ಉಪವಾಸ ಬೇಕಾಗತ್ತೆ, ಹದಿನಾರರಿಂದ ಇಪ್ಪತ್ನಾಲ್ಕು ಗಂಟೆಗಳ ಉಪವಾಸ.
ಓ, ಟ್ವೆಂಟಿ ಫೋರ್ ಅವರ್ಸ್ವರೆಗೆ.
ಹೌದು, ಯಾಕಂದ್ರೆ ನಿರಂತರವಾಗಿ ಕಡಿಮೆ ಇರುವ ಇನ್ಸುಲಿನ್ ಮಟ್ಟವು ಆಟೋಫ್ಯಾಜಿಯನ್ನು ಗಣನೀಯವಾಗಿ ಸಕ್ರಿಯಗೊಳಿಸುತ್ತೆ. ಇದು ಆಳವಾದ ಕೋಶಗಳ ದುರಸ್ತಿ ಮತ್ತು ಪುನರುಜ್ಜೀವನಕ್ಕೆ ಕಾರಣವಾಗತ್ತೆ.
ಹ್ಮ್.
ಆದ್ರೆ ಒಂದು ವಿಷಯ ನೆನ್ಪಿಡಿ, ಈ ಸಮಯದ ಚೌಕಟ್ಟುಗಳು ಕೇವಲ ಮಾರ್ಗದರ್ಶಿಗಳು. ವೈಯಕ್ತಿಕ ಅಂಶಗಳು ಈ ಗಡಿಯಾರವನ್ನು ವೇಗಗೊಳಿಸಬಹುದು ಅಥವಾ ನಿಧಾನಗೊಳಿಸಬಹುದು.
ಇದನ್ನ ಕೇಳಿದ ಮೇಲೆ ನನಗೊಂದು ಯೋಚನೆ ಬಂತು. ಈ ಸಮಯಗಳು ಎಲ್ಲರಿಗೂ ಒಂದೇ ರೀತಿ ಅನ್ವಯಿಸಲ್ಲ ಅಂದ್ರಿ. ಹಾಗಾದರೆ ನಮ್ಮ ಉಪವಾಸದ ಗಡಿಯಾರದ ವೇಗವನ್ನು ನಿರ್ಧರಿಸುವ ಅಂಶಗಳು ಯಾವುದು? ಯಾವುದು ನಮ್ಮನ್ನು ವೇಗವಾಗಿ ಕೊಬ್ಬು ಕರಗಿಸುವ ಹಂತಕ್ಕೆ ತಲುಪಿಸಬಹುದು ಅಥವಾ ಯಾವುದನ್ನು ತಡವಾಗಿಸಬಹುದು?
ಇದು ಇಡೀ ಚರ್ಚೆಯ ಅತ್ಯಂತ ಪ್ರಮುಖ ಭಾಗ. ಮೂಲಗಳ ಪ್ರಕಾರ ನಾಲ್ಕು ಪ್ರಮುಖ ಅಂಶಗಳು ನಮ್ಮ ಉಪವಾಸದ ಗಡಿಯಾರದ ಮೇಲೆ ಪ್ರಭಾವ ಬೀರುತ್ತವೆ. ಮೊದಲನೆಯದು, ನಾವು ಉಪವಾಸಕ್ಕೂ ಮುನ್ನ ಸೇವಿಸಿದ ಕೊನೆಯ ಊಟದ ಗಾತ್ರ ಮತ್ತು ಸಂಯೋಜನೆ.
ಓ, ಇದು ಮುಖ್ಯನಾ?
ಬಹಳ ಮುಖ್ಯ. ಎರಡನೆಯದು, ಆ ಊಟದಲ್ಲಿನ ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ ಪ್ರಮಾಣ. ಮೂರನೆಯದು, ನಮ್ಮ ದೈಹಿಕ ಚಟುವಟಿಕೆಯ ಮಟ್ಟ ಮತ್ತು ನಾಲ್ಕನೆಯದು, ನಮ್ಮ ಒಟ್ಟಾರೆ ಚಯಾಪಚಯ ಆರೋಗ್ಯ.
ಇಲ್ಲಿ ಒಂದು ಅಚ್ಚರಿಯ ವಿಷಯವಿದೆ ಅನ್ನಿಸುತ್ತೆ. ನಮ್ಮ ಉಪವಾಸದ ಯಶಸ್ಸನ್ನು ನಿರ್ಧರಿಸುವುದು ನಾವು ಉಪವಾಸ ಮುರಿಯುವ ಊಟಕ್ಕಿಂತ ಹೆಚ್ಚಾಗಿ ಅದನ್ನು ಪ್ರಾರಂಭಿಸುವ ಊಟ. ಇದನ್ನು ಒಂದು ಉದಾಹರಣೆ ಮೂಲಕ ವಿವರಿಸಬಹುದಾ?
ಖಂಡಿತ. ಲೇಖನದಲ್ಲಿಯೇ ಒಂದು ಅತ್ಯುತ್ತಮ ಉದಾಹರಣೆ ಇದೆ. ಯೋಚಿಸಿ, ನೀವು ಶುಕ್ರವಾರ ರಾತ್ರಿ ಒಂದು ದೊಡ್ಡ ಪಿಜ್ಜಾ ಜೊತೆಗೆ ಕೋಕ್ ಮತ್ತು ಐಸ್ ಕ್ರೀಂ ತಿಂದು ಹದಿನಾರು ಗಂಟೆ ಉಪವಾಸ ಪ್ರಾರಂಭಿಸಿದರೆ ಏನಾಗುತ್ತೆ?
ಹ್ಮ್.
ನಿಮ್ಮ ದೇಹವು ಶನಿವಾರ ಮಧ್ಯಾಹ್ನದವರೆಗೂ ಆ ಪಿಜ್ಜಾ ಮತ್ತು ಸಕ್ಕರೆಯನ್ನು ಜೀರ್ಣಿಸಲು ಮತ್ತು ಸಂಗ್ರಹಿಸಲು ಹೋರಾಡುತ್ತಿರುತ್ತೆ.
ಗ್ಲೈಕೋಜನ್ ಸಂಗ್ರಹಗಳು ತುಂಬಿ ತುಳುಕುತ್ತಿರ್ತವೆ.
ಅಯ್ಯೋ!
ಇದರಿಂದ ಕೊಬ್ಬು ಕರಗುವ ಹಂತವು ಬಹುಶಃ ಇಪ್ಪತ್ತು ಇಪ್ಪತ್ನಾಲ್ಕು ಗಂಟೆಗಳ ನಂತರವೇ ಪ್ರಾರಂಭವಾಗಬಹುದು.
ಅಂದರೆ ನನ್ನ ಹದಿನಾರು ಗಂಟೆಗಳ ಪ್ರಯತ್ನದಲ್ಲಿ ನಿಜವಾದ ಕೊಬ್ಬು ಕರಗುವಿಕೆ ಆರಂಭವೇ ಆಗಿಲ್ಲದಿರಬಹುದು. ನನ್ನ ಉಪವಾಸದ ಗಡಿಯಾರವನ್ನು ನಾನು ಶುರು ಮಾಡೋ ಮೊದಲೇ ನಾನದನ್ನು ನಿಧಾನಗೊಳಿಸಿದ ಹಾಗೆ ಆಯಿತು.
ನಿಖರವಾಗಿ.
ಇದು ನಿಜಕ್ಕೂ ಕಣ್ಣು ತೆರೆಸುವ ವಿಷಯ. ಹಾಗಾದರೆ ಇದಕ್ಕೆ ತದ್ವಿರುದ್ಧವಾದ ಸನ್ನಿವೇಶ ಹೇಗಿರುತ್ತೆ?
ಅದು ಅಷ್ಟೇ ಸ್ವಾರಸ್ಯಕರ. ನೀವು ಶುಕ್ರವಾರ ರಾತ್ರಿ ತರಕಾರಿಗಳು ಮತ್ತು ಸ್ವಲ್ಪ ಪ್ರೋಟೀನ್ ಇರೋ ಹಗುರವಾದ ಊಟ ಮಾಡಿ, ನಂತರ ಬೆಳಗ್ಗೆ ಎದ್ದು ಸ್ವಲ್ಪ ವಾಕಿಂಗ್ ಅಥವಾ ಸೌಮ್ಯ ವ್ಯಾಯಾಮ ಮಾಡಿದ್ರೆ
ಹ್ಮ್
ನಿಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಗ್ಲೈಕೋಜೆನ್ ಬಹಳ ಬೇಗನೆ ಖಾಲಿಯಾಗುತ್ತೆ. ಇದರ ಪರಿಣಾಮವಾಗಿ ಕೊಬ್ಬು ಕರಗುವಿಕೆ ಮತ್ತು ಆಟೋಫೇಜಿ ಪ್ರಕ್ರಿಯೆಗಳು ಸಾಮಾನ್ಯ ಸಮಯಕ್ಕಿಂತ ಹಲವಾರು ಗಂಟೆಗಳ ಮುಂಚಿತವಾಗಿಯೇ, ಬಹುಶಃ ಹತ್ತು ಹನ್ನೆರಡು ಗಂಟೆಗಳಲ್ಲೇ ಶುರುವಾಗಬಹುದು.
ವಾವ್! ಅಂದ್ರೆ ಕಡಿಮೆ ಸಮಯದಲ್ಲಿ ಹೆಚ್ಚು ಪ್ರಯೋಜನಗಳನ್ನು ಪಡೆಯಬಹುದು.
ಹೌದು.
ಇದು ಅದ್ಭುತ. ಹಾಗಾದ್ರೆ ಉಪವಾಸದ ಯಶಸ್ಸು ಕೇವಲ ಗಂಟೆಗಳನ್ನ ಎಣಿಸೋದಲ್ಲಿಲ್ಲ, ಬದಲಿಗೆ ಆ ಗಂಟೆಗಳನ್ನ ಎಷ್ಟು ಗುಣಮಟ್ಟದಿಂದ ಕಳೆಯುತ್ತೇವೆ ಅನ್ನೋದರಲ್ಲಿದೆ. ಈ ತಿಳುವಳಿಕೆಯೊಂದಿಗೆ ಯಶಸ್ವಿ ಉಪವಾಸಕ್ಕಾಗಿ ಕೆಲವು ಪ್ರಾಯೋಗಿಕ ನಿಯಮಗಳನ್ನು ನೋಡೋಣ. ಈ ಯಾತ್ರೆಯನ್ನ ಸುಗಮ, ಸುರಕ್ಷಿತ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿಸಲು ಏನು ಮಾಡಬೇಕು?
ಹೌದು, ಕೆಲವು ಸರಳ ಆದರೆ ಶಕ್ತಿಶಾಲಿ ಮಾರ್ಗಸೂಚಿಗಳಿವೆ. ಮೊದಲನೆಯದು, ನಾವು ಈಗಷ್ಟೇ ಚರ್ಚಿಸಿದಂತೆ ಉಪವಾಸ ಶುರು ಮಾಡೋ ಮೊದಲು ಭಾರೀ ಊಟವನ್ನು ತಪ್ಪಿಸಿ.
ಸರಿ.
ಸಕ್ಕರೆ ಮತ್ತು ಸಂಸ್ಕರಿಸಿದ ಕಾರ್ಬೋಹೈಡ್ರೇಟ್ಸ್ಗಳನ್ನು ದೂರವಿಡಿ. ಇದು ನಿಮ್ಮ ಉಪವಾಸದ ಗಡಿಯಾರಕ್ಕೆ ಒಂದು ಹೆಡ್ ಸ್ಟಾರ್ಟ್ ಕೊಟ್ಟ ಹಾಗೆ.
ಎರಡನೆಯದ್ದು ಸಮಯ ಮತ್ತು ನಿದ್ರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇದು ಬಹಳ ಮುಖ್ಯ. ಮಲಗುವುದಕ್ಕೆ ಕನಿಷ್ಠ ಮೂರು ಗಂಟೆಗಳ ಮೊದಲು ನಿಮ್ಮ ಕೊನೆಯ ಊಟವನ್ನು ಮುಗಿಸಲು ಪ್ರಯತ್ನಿಸಿ. ಇದು ಜೀರ್ಣಕ್ರಿಯೆಗೆ ಸಮಯ ಕೊಡುತ್ತೆ ಮತ್ತು ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸುತ್ತೆ.
ಹೌದು.
ರಾತ್ರಿಯ ಒಳ್ಳೆಯ ನಿದ್ರೆ ಉಪವಾಸದ ಸಮಯದಲ್ಲಿ ಶಕ್ತಿಯ ಮಟ್ಟವನ್ನು ಕಾಪಾಡಿಕೊಳ್ಳಲು ಮತ್ತು ಹಸಿವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ.
ಉಪವಾಸದ ಸಮಯದಲ್ಲಿ ನೀರು ಕುಡಿಯುವುದು ಎಷ್ಟು ಮುಖ್ಯ?
ಅತ್ಯಂತ ಅವಶ್ಯಕ. ಮೂರನೇ ನಿಯಮವೇ ಅದು. ಹೈಡ್ರೇಟೆಡ್ ಆಗಿರಿ, ದಿನವಿಡೀ ಸಾಕಷ್ಟು ನೀರು ಕುಡಿಯಿರಿ. ಕೆಲವೊಮ್ಮೆ ನಮಗೆ ಬಾಯಾರಿಕೆಯಾದಾಗ ಹಸಿವಾಗಿದೆ ಅಂತ ತಪ್ಪಾಗಿ ಅನ್ಸುತ್ತೆ.
ನಿಜ ನಿಜ.
ನೀರು ಕುಡಿಯುವುದರಿಂದ ಹಸಿವನ್ನು ನಿಯಂತ್ರಿಸಬಹುದು.
ಹಾ.
ಒತ್ತಡದ ಬಗ್ಗೆಯೂ ಮೂಲದಲ್ಲಿ ಹೇಳಲಾಗಿದೆ. ಉಪವಾಸಕ್ಕೂ ಒತ್ತಡಕ್ಕೂ ಏನು ಸಂಬಂಧ? ನೇರ ಸಂಬಂಧವಿದೆ. ನಾಲ್ಕನೆಯ ಮಾರ್ಗಸೂಚಿ, ಒತ್ತಡ ನಿರ್ವಹಣೆ. ದೈಹಿಕ ಅಥವಾ ಮಾನಸಿಕ ಒತ್ತಡ ಹೆಚ್ಚಾದಾಗ ಕಾರ್ಟಿಸೋಲ್ ಅನ್ನೋ ಹಾರ್ಮೋನ್ ಬಿಡುಗಡೆಯಾಗುತ್ತೆ. ಇದು ರಕ್ತದಲ್ಲಿನ ಸಕ್ಕರೆಯನ್ನು ಹೆಚ್ಚಿಸಬಹುದು ಮತ್ತು ಹಸಿವನ್ನು ಪ್ರೋತ್ಸಾಹಿಸಬಹುದು.
ಉಪವಾಸದ ದಿನಗಳಲ್ಲಿ ಧ್ಯಾನ ಮಾಡೋದು ಕೇವಲ ಮನಸ್ಸಿಗೆ ಮಾತ್ರವಲ್ಲ, ಹೊಟ್ಟೆಗೂ ಶಾಂತಿ ಕೊಡುತ್ತೆ ಅನಿಸುತ್ತೆ.
ನಿಖರವಾಗಿ. ಇನ್ನು ಐದನೆಯ ಮತ್ತು ಅತಿ ಮುಖ್ಯವಾದ ಅಂಶವೆಂದರೆ ವೈದ್ಯಕೀಯ ಮೇಲ್ವಿಚಾರಣೆ.
ಹ್ಮ್.
ಯಾವುದೇ ಆರೋಗ್ಯ ಸಮಸ್ಯೆಗಳಿರುವವರು, ಗರ್ಭಿಣಿಯರು, ಹಾಲುಣಿಸುವ ತಾಯಂದಿರು ಅಥವಾ ಔಷಧಿಗಳನ್ನು ತೆಗೆದುಕೊಳ್ಳುವವರು ವೈದ್ಯರ ಸಲಹೆ ಇಲ್ಲದೆ ದೀರ್ಘಕಾಲದ ಉಪವಾಸವನ್ನು ಮಾಡಲೇಬಾರದು. ಸುರಕ್ಷತೆ ಯಾವಾಗಲೂ ಮೊದಲ ಆದ್ಯತೆಯಾಗಿರಬೇಕು.
ಖಂಡಿತ. ಮತ್ತು ಕೊನೆಯದಾಗಿ ಉಪವಾಸವನ್ನು ಮುರಿಯುವ ವಿಧಾನ. ಒಂದು ದಿನದ ಯಾತ್ರೆಯ ನಂತರ ನಮ್ಮ ದೇಹಕ್ಕೆ ಹೇಗೆ ಇಂಧನವನ್ನು ಮರುಪೂರಣ ಮಾಡಬೇಕು?
ಹೌದು, ಆರನೆಯ ಮಾರ್ಗಸೂಚಿ ಅದೇ. ಉಪವಾಸ ಮುಗಿದ ತಕ್ಷಣ ದೊಡ್ಡ ಭಾರೀ ಊಟ ಮಾಡಬಾರದು.
ಸರಿ.
ಹಾಗೆ ಮಾಡಿದ್ರೆ ಜೀರ್ಣಾಂಗ ವ್ಯವಸ್ಥೆಗೆ ಆಘಾತವಾದಂತೆ ಆಗಬಹುದು. ಬದಲಿಗೆ ಹಣ್ಣುಗಳು, ಸೂಪ್ ಅಥವಾ ಹಗುರವಾದ ಸಸ್ಯಾಹಾರಿ ಊಟದಂತಹ ಲಘು ಆಹಾರದೊಂದಿಗೆ ಶುರು ಮಾಡೋದು ಉತ್ತಮ.
ಅತ್ಯುತ್ತಮ. ಹಾಗಾದ್ರೆ ಇಂದಿನ ನಮ್ಮ ಚರ್ಚೆಯ ಸಾರಾಂಶವನ್ನು ನೋಡುವುದಾದರೆ, ಉಪವಾಸ ಎನ್ನುವುದು ಕಠಿಣ ನಿಯಮಗಳ ಪಟ್ಟಿಯಲ್ಲ. ಬದಲಿಗೆ ನಮ್ಮ ದೇಹದ ಜೈವಿಕ ಗಡಿಯಾರವನ್ನು ಅರ್ಥಮಾಡಿಕೊಂಡು ಅದಕ್ಕೆ ತಕ್ಕಂತೆ ಹೊಂದಿಸಿಕೊಳ್ಳಬಹುದಾದ ಒಂದು ವೈಯಕ್ತಿಕ ಸಾಧನ.
ಸಂಪೂರ್ಣವಾಗಿ ಸರಿ.
ದೇಹದ ಮೂರು ಹಂತಗಳನ್ನು, ಸಕ್ಕರೆ ಖಾಲಿಯಾಗುವುದು, ಕೊಬ್ಬು ಕರಗುವುದು ಮತ್ತು ಆಳವಾದ ಶುದ್ಧೀಕರಣವನ್ನು ಅರ್ಥ ಮಾಡಿಕೊಂಡು ನಮ್ಮ ಆರೋಗ್ಯ ಗುರಿಗಳಿಗೆ ತಕ್ಕಂತೆ ಉಪವಾಸದ ಅವಧಿಯನ್ನು ಸರಿಹೊಂದಿಸುವುದರಿಂದ ನಾವು ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು.
ಹೌದು, ಈ ಜ್ಞಾನವನ್ನು ಅಳವಡಿಸಿಕೊಂಡು ಪ್ರತಿಯೊಬ್ಬರೂ ತಮ್ಮ ಆರೋಗ್ಯದ ಗುರಿಗಳನ್ನು ತಲುಪಲು ಉಪವಾಸವನ್ನು ಒಂದು ನಿಖರವಾದ ಸಾಧನವನ್ನಾಗಿ ಬಳಸಿಕೊಳ್ಳಬಹುದು.